ಶ್ರೀ ಗುರವೇ ನಮಃ. ಶ್ರೀ ಗುರುಚರಣಾರವಿಂದಾಭ್ಯಾಂ ನಮಃ. ಗುರುಂ ಗಣಪತಿಂ ದುರ್ಗಾಂ ಭಾಸ್ಕರಂ ಶಿವಮಚ್ಯುತಂ ಬ್ರಹ್ಮಾಣಂ ಗಿರಿಜಾಂ ಲಕ್ಷ್ಮೀಂ ವಾಣೀಂ ವಂದೇ ವಿಭೂತಯೇ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದಮಾಧವಂ. ಯಂ ಬ್ರಹ್ಮಾ ವರುಣೇಂದ್ರರುದ್ರಮರುತಸ್ತುನ್ವಂತಿ ದಿವ್ಯೈಸ್ತವೈಃ ವೇದೈಃ ಸಾಂಗಪದಕ್ರಮೋಪನಿಷದೈಃ ಗಾಯಂತಿ ಯಂ ಸಾಮಗಾಃ. ಧ್ಯಾನಾವಸ್ಥಿತತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನೋ ಯಸ್ಯಾಂತನ್ನ ವಿದುಃ ಸುರಾಸುರಗಣಾ ದೇವಾಯ ತಸ್ಮೈ ನಮಃ. ಯಾ ಸ್ವರ್ಗೇ ಬೃಹದಶ್ವಿನಾ ಸುರಪತೇರಗ್ರೇ ಸದಾ ಪಠ್ಯತೆ ಪಾತಾಳೇಪಿ ಚ ಕಂಬಲಾಶ್ವತರತೋऽನಂತೇನ ಯಾ ಶ್ರೂಯತೆ. ಋಷ್ಯಗ್ರೇ ಬದರೀವನೆ ಪ್ರತಿದಿನಂ ಸೂತೇನ ಯಾ ತನ್ಯತೆ ಸೈಷಾ ಪುಣ್ಯಕಥಾಯತಾಮತಿಹರಿಪ್ರೀತ್ಯೈ ಮಯಾ ಕಥ್ಯತೆ. ಪ್ರಹ್ಲಾದ ನಾರದ ಪರಾಶರ ಪುಂಡರೀಕ ವ್ಯಾಸಾಂಬರೀಷ ಶುಕಶೌನಕ ಭೀಷ್ಮದಾಲ್ಭ್ಯಾನ್ ರುಕ್ಮಾಂಗದಾರ್ಜುನ ವಸಿಷ್ಠ ವಿಭೀಷಣಾದೀನ್ ಧನ್ಯಾನ್ ಇಮಾನ್ ಪರಮಭಾಗವತಾಂ ಸ್ಮರಾಮಿ. ಸ್ವಸ್ತ್ಯಸ್ತು ಸತಾಂ ಅಶೇಷ ಸನ್ಮಂಗಲಾನಿ ಭವಂತು ವಕ್ತುಶ್ಚ ಶ್ರೋತॄಣಾಂ ಸಮ್ಯಕ್ ಶ್ಲೋಕೈಕಪಠನ ಶ್ರವಣ ಮಾತ್ರೇಣ ನಿಖಿಲ ಕಲಿಕೃತ ಕಲ್ಮಷಾಪನೂದನ ಪಟುತರೇ ಶ್ರೀಮದ್ಭಾಗವತ ಮಹಾಪುರಾಣೇ ಅದ್ಯ ಕಥಾ ಪ್ರಸಕ್ತಿಃ. ಶ್ರೀ ಗುರುಭ್ಯೋ ನಮಃ. ಶ್ರೀಮದ್ಭಾಗವತ ಮಹಾಪುರಾಣವು ಸಾಕ್ಷಾತ್ ಭಗವಂತನ ಸ್ವರೂಪವೇ ಆಗಿ ಭಕ್ತರ ಉದ್ಧಾರಕ್ಕಾಗಿ ನಾರದ ಮುನಿಗಳ ಹಿನ್ನೆಲೆಯಿಂದ ಶ್ರೀ ವೇದವ್ಯಾಸರ ಮುಖಾರವಿಂದಗಳಿಂದ ಪ್ರಣೀತವಾಗಿದೆ. ರಾಮಾಯಣದ ಶಕ್ತಿ, ಮಹಾಭಾರತದ ಯುಕ್ತಿ, ಭಾಗವತದ ಭಕ್ತಿ ಎಂಬಂತೆ ಭಕ್ತಿಯೇ ಪ್ರಧಾನವಾಗಿರುವ ಈ ಗ್ರಂಥವು ಸಕಲ ನಿಗಮಾಗಮ ಜ್ಞಾನ ವಿಜ್ಞಾನಗಳ ಅಪಾರ ಸಂಪತ್ತನ್ನು ತನ್ನಲ್ಲಿ ಹೊಂದಿ ಸಕಲ ಶ್ರೀಪತಿಗೆನಿಸಿರುವ ಭಗವಂತನ ಸಾಮೀಪ್ಯವನ್ನು ನೀಡುವ ಕಾಮಧೇನುವೆನಿಸಿದೆ. ಪ್ರಸ್ತುತ ಯದುವಂಶ ಶಿರೋಮಣಿ ಭಕ್ತವತ್ಸಲ ಭಗವಾನ್ ಶ್ರೀಕೃಷ್ಣ ಪರಮಾತ್ಮನ ಅದ್ಭುತ ಮಹಿಮಾಮೃತ ಶಿಶುಪಾಲವಧಾ ಪ್ರಸಂಗವನ್ನು ನಿಮ್ಮೆದುರು ಕಿಂಚಿತ್ ಪ್ರಸ್ತುತಪಡಿಸಲು ಪ್ರಯತ್ನಿಸುತ್ತೇನೆ.
ಇಂದ್ರಪ್ರಸ್ಥದಲ್ಲಿ ನಡೆಯುತ್ತಿರುವ ರಾಜಸೂಯ ಯಜ್ಞದ ಸಭೆಯಲ್ಲಿ ಆಸೀನರಾದ ಶ್ರೀ ಕೃಷ್ಣದ್ವೈಪಾಯನ ಭಾರದ್ವಾಜಾದಿ ಮಹರ್ಷಿಗಳನ್ನು, ಭೀಷ್ಮದ್ರೋಣಾದಿ ಮಹಾಮಹಿಮರನ್ನು, ಮಹಾಮತಿಗಳಾದ ಮಹಾವಿದ್ವಾಂಸರುಗಳನ್ನು ಹಾಗೂ ಶ್ರೀಕೃಷ್ಣ ಪರಮಾತ್ಮನನ್ನೊಡಗೂಡಿ ರಾಜ ಯುಧಿಷ್ಠಿರನು ಎಲ್ಲರನ್ನೂ ನಮಿಸಿ ರಾಜಸೂಯ ಯಜ್ಞದ ಸರ್ವಶ್ರೇಷ್ಠ ಅಗ್ರಪೂಜೆಗೆ ಯಾರರ್ಹರೆಂದು ನೆರೆದ ಸಭೆಯ ಸಭಾಸದರು ಚಿಂತಿಸತೊಡಗಿದ್ದಾರೆ. ಎಷ್ಟು ಚಿಂತಿಸಿದರೂ ಎಷ್ಟು ಮತಿಗಳೋ ಅಷ್ಟು ಮತಗಳು. ಆದ್ದರಿಂದ ಸರ್ವಸಮ್ಮತವಾದ ನಿರ್ಣಯವಾಗದಂತಾಯಿತು. ಆಗ ಸಹದೇವನು ಹೀಗೆ ಹೇಳಿದನೆಂದು ಶ್ರೀ ಶುಕಮುನಿಗಳು ಪರೀಕ್ಷಿತ ರಾಜನಲ್ಲಿ ಹೇಳಿದರು. ಶ್ರೀ ಶುಕ ಉವಾಚ ಅರ್ಹತಿ ಹ್ಯಚ್ಯುತ ಶ್ರೇಷ್ಠಂ ಭಗವಾನ್ ಸಾತ್ವತಾಂ ಪತಿಃ ಏಷ ವೈ ದೇವತಾ ಸರ್ವಾ ದೇಶಕಾಲಧನಾದಯಃ. ಅಚ್ಯುತನು ಸರ್ವ ಸದಸ್ಯರಲ್ಲಿ ಶ್ರೇಷ್ಠನು, ಸಮಸ್ತ ದೇವತಾ ಸ್ವರೂಪಿಯು, ದೇಶ ಕಾಲ ಧನಾದಿ ಸರ್ವ ವಸ್ತುಗಳ ರೂಪದಲ್ಲಿಯೂ ಇರುವವನು, ಚರಾಚರ ಸೃಷ್ಟಿಯ ನಿಯಾಮಕನಾದ್ದರಿಂದ ಹಾಗೂ ವಿವಿಧಾನೀಹ ಕರ್ಮಾಣಿ ಜನಯನ್ಯದವೇಕ್ಷಯ ಈಹತೆ ಯದಯಂ ಸರ್ವಶ್ರೇಯೋ ಧರ್ಮಾದಿಲಕ್ಷಣಂ. ಭಗವಂತನು ಏಕಮೇವಾದ್ವಿತೀಯ ಬ್ರಹ್ಮನಾಗಿದ್ದಾನೆ. ಆದ್ದರಿಂದ ಜಗತ್ತಿನ ಸಮಸ್ತರೂ ಭಗವಂತನ ಅನುಗ್ರಹದಿಂದಲೇ ಕರ್ಮಾನುಷ್ಠಾನಗಳನ್ನು ಮಾಡುತ್ತಾ ಧರ್ಮಾರ್ಥ ಕಾಮಮೋಕ್ಷವೆಂಬ ಪುರುಷಾರ್ಥಗಳನ್ನು ಸಾಧಿಸಿಕೊಳ್ಳುತ್ತಾರೆ. ಆದ್ದರಿಂದ ಶ್ರೀಕೃಷ್ಣನೇ ಅಗ್ರಪೂಜೆಗೆ ಅರ್ಹನೆಂದು ಸಹದೇವನು ಘಂಟಾಘೋಷವಾಗಿ ಚಿಂತನಾಸ್ಥಿತಿಯಲ್ಲಿರುವ ಸಭೆಯಲ್ಲಿ ಘೋಷಿಸುತ್ತಾನೆ. ಇತ್ಯುಕ್ತ್ವಾ ಸಹದೇವೋ ಭೂತ್ತೂಷ್ಣೀಂ ಕೃಷ್ಣಾನುಭಾವವಿತ್ ತಚ್ಛ್ರುತ್ವಾ ತುಷ್ಟುವುಃ ಸರ್ವೇ ಸಾಧು ಸಾಧ್ವಿತಿ ಸತ್ತಮಾಃ. ಭಗವಂತನ ಮಹಿಮೆಯನ್ನು ಅವನ ಪ್ರಭಾವವನ್ನು ಅರಿತಿದ್ದ ಸಹದೇವನು ಹೀಗೆ ಹೇಳಿ ಸುಮ್ಮನಾದನು. ಆಗ ಧರ್ಮರಾಯನ ಯಜ್ಞಸಭೆಯಲ್ಲಿದ್ದ ಸತ್ಪುರುಷರೆಲ್ಲರೂ ಸಾಧು ಸಾಧು, ಬಹಳ ಚೆನ್ನಾಗಿದೆ ಎಂದು ಸಹದೇವನ ಮಾತನ್ನು ಸಮರ್ಥಿಸಿದರು. ತತ್ಪಾದಾವನಿಜ್ಞಾಪಶಿರಸಾ ಲೋಕಪಾವನೀಃ ಸಭಾರ್ಯಃ ಸಾನುಜಾಮಾತ್ಯಃ ಸ ಕುಟುಂಬೋ ವಹನ್ಮುದಾ ನಮೋ ಜಯೇತಿ ನೇಮುಸ್ತನ್ನಿಪೇತುಃ ಪುಷ್ಪವೃಷ್ಟಯಃ. ಸಭೆಯಲ್ಲಿನ ಸತ್ಪುರುಷರ ಸಾಧುವಾದವನ್ನು ಆಲಿಸಿದ ಪಾಂಡವಾಗ್ರಜನು ಸಂತೋಷದಿಂದ ವಿಹ್ವಲನಾಗಿ ಸಕುಟುಂಬ ಅಮಾತ್ಯ ಸಹಿತನಾಗಿ ಭಗವಂತನ ಅಗ್ರಪೂಜೆಯನ್ನು ಮಾಡಿದನು ಹಾಗೂ ಲೋಕಪಾವನವಾದಂತಹ ಚರಣತೀರ್ಥವನ್ನು ಶಿರೋಧಾರಣ ಮಾಡಿದನು. ಆಗ ಸಭೆಯಲ್ಲಿದ್ದ ಸತ್ಪುರುಷರೆಲ್ಲರೂ ಕೃಷ್ಣಾಯ ನಮೋ ಕೃಷ್ಣಾಯ ನಮೋ ಎಂದು ಭಗವದ್ಭಕ್ತಿಯನ್ನು ಅರ್ಪಿಸುವಾಗ ಅಂಬರದಿಂದ ಪುಷ್ಪವೃಷ್ಟಿಯಾಗುತ್ತದೆ.
ಇತ್ತನ್ನಿಶಮ್ಯ ದಮಘೋಷ ಸುತಸ್ವಪೀಠಾದುತ್ಥಾಯ ಕೃಷ್ಣಗುಣವರ್ಣ ನ ಜಾತಮನ್ಯುಃ ಉತ್ಕ್ಷಿಪ್ಯ ಬಾಹುಮಿದಮಾಹ ಸದಸ್ಯ ಮರ್ಷಿ ಸಂಶ್ರಾವಯನ್ ಭಗವತೆ ಪುರುಷಾಣ್ಯಭೀತಃ. ಸತ್ಪುರುಷರಿಂದಾದ ಭಗವಂತನ ಗುಣಗಾನವನ್ನು ಕೇಳಿದ ಚೇದಿರಾಜನಾದ ಶಿಶುಪಾಲನು ಕ್ರೋಧಗೊಂಡು ಕುಳಿತ ಆಸನದಿಂದೆದ್ದು ಭಗವಂತನ ಕುರಿತು ಕರ್ಣ ಕಠೋರವಾದಂತಹ ಮಾತುಗಳನ್ನಾಡಲು ಪ್ರಾರಂಭಿಸಿದನು. ಸತಸ್ತತೇನತಿಕ್ರಮ್ಯ ಗೋಪಾಲಃ ಕುಲಪಾಂಸನಃ ಯಥಾ ಕಾಕಃ ಪುರೋಡಾಶಂ ಸಪರ್ಯಾಂ ಕಥಮರ್ಹತಿ. ಸಭ್ಯರೇ, ಸಭೆಯಲ್ಲಿ ಮಕ್ಕಳ ಹಾಗೂ ಮೂರ್ಖರ ಮಾತುಗಳಿಂದ ಜ್ಞಾನ ಮತ್ತು ವಯೋವೃದ್ಧರ ಮತಿಯು ಪಲ್ಲಟವಾಗಿದೆ ಎಂಬುದು ಪ್ರತ್ಯಕ್ಷ ಪ್ರಮಾಣವಾದಂತಿದೆ. ನೀವೆಲ್ಲರೂ ಬಾಲಕ ಸಹದೇವ ಹೇಳಿದಂತೆ ಈ ಗೊಲ್ಲನೆ ಅಗ್ರಪೂಜಾರ್ಹನೆಂದು ಅನುಮೋದಿಸಬೇಡಿರಿ. ಎಂದಾದರೂ ಕಾಗೆಯು ಯಜ್ಞದ ಪುರೋಡಾಶಕ್ಕೆ ಅಧಿಕಾರಿಯಾಗಬಲ್ಲದೆ? ಇಲ್ಲಿ ಇಷ್ಟು ಜನ ನಿಮ್ಮೆದುರಿನಲ್ಲಿ ಮಹಾವಿದ್ವಾಂಸರು ಮಹಾಮತಿಗಳು ಇರುವಾಗಲೂ ಈ ಗೊಲ್ಲನಾದ ಗುಣಹೀನನು ಹೇಗೆ ಅಗ್ರಪೂಜೆಗೆ ಅಧಿಕಾರಿಯಾಗುತ್ತಾನೆ ಎಂಬುದಾಗಿ ಹೇಳುತ್ತಿದ್ದರು. ಏವಮಾದೀನ್ಯ ಭದ್ರಾಣಿ ಬಭಾಷೆ ನಷ್ಟಮಂಗಲಃ ನೋವಾಚ ಕಿಂಚಿತ್ ಭಗವಾನ್ ಯಥಾ ಸಿಂಹ ಶಿವಾರುತಂ. ಶಿಶುಪಾಲನ ಇಷ್ಟೆಲ್ಲ ನಿಂದೆಯನ್ನು ಕೇಳಿದರೂ ಕೂಡ ಭಗವಂತನು ನರಿಯು ಕೂಗುತ್ತಿರುವಾಗ ಹೇಗೆ ಸಿಂಹವು ಅದನ್ನು ನಿರ್ಲಕ್ಷಿಸುವುದೋ ಅದೇ ರೀತಿಯಾಗಿ ಶಿಶುಪಾಲನ ನಿಂದೆಯನ್ನು ಲಕ್ಷಿಸದಾದನು. ತತಃ ಪಾಂಡುಸುತಾಃ ಕ್ರುದ್ಧಾ ಮತ್ಸ್ಯಕೈಕಯ ಸೃಂಜಯಾಃ ಉದಾಯುಧಾಃ ಸಮುತ್ತಸ್ಥಃ ಶಿಶುಪಾಲ ಜಿಘಾಂಸವಃ. ಶಿಶುಪಾಲನ ಅತಿಯಾದ ದೇವನಿಂದೆಯನ್ನು ಕೇಳಲಾಗದ ಸ್ಥಿತಿಯಲ್ಲಿ ಅಲ್ಲಿದ್ದ ಸತ್ಪುರುಷರೆಲ್ಲರೂ ಸಭೆಯಿಂದ ನಿರ್ಗಮಿಸಿದರು ಮತ್ತು ಅತಿ ಕ್ರುದ್ಧರಾದ ಪಾಂಡವರು ಹಾಗೂ ಉಳಿದ ನರಪತಿಗಳು ಶಿಶುಪಾಲನನ್ನು ವಧಿಸಲು ಸಾಯುಧರಾಗಿ ಮುಂದಾಗುತ್ತಾರೆ. ಆದರೆ ಎದೆಗುಂದದ ಶಿಶುಪಾಲನು ಪ್ರತಿಯಾಗಿ ಆಸನಧಾರಿಯಾಗಿ ಯುದ್ಧಕ್ಕೆ ಸನ್ನದ್ಧನಾದನು. ಅಷ್ಟರಲ್ಲಿ ತಾವದುತ್ಥಾಯ ಭಗವಾನ್ ಸ್ವಾನ್ನಿವಾರ್ಯ ಸ್ವಯಂ ವೃಷಾ ಶಿರಃ ಕ್ಷುರಾಂತಚಕ್ರೇಣ ಜಹಾರಾಪತತೋ ರಿಪೋಃ. ಇದನ್ನೆಲ್ಲ ವೀಕ್ಷಿಸುತ್ತಿದ್ದ ಭಕ್ತವತ್ಸಲನು ಶಿಶುಪಾಲನ ವಧೆಗಾಗಿ ಧಾವಿಸುತ್ತಿದ್ದ ತನ್ನವರನ್ನು ತಡೆದನು. ಶಿಶುಪಾಲನ ಜನ್ಮರಹಸ್ಯದ ಆಕಾಶವಾಣಿಯಂತೆ ಶತಾಪರಾಧವು ಪೂರ್ಣಗೊಂಡಿದ್ದರಿಂದ ಕ್ರೋಧಿತನಾದ ಅರಿಸೂದನನು ತನ್ನಾಸನದಿಂದೆದ್ದು ಅರಿಭಯಂಕರವಾದ ಅತಿ ಹರಿತವಾದ ಸುದರ್ಶನದಿಂದ ಚೇದಿ ರಾಜನ ಶಿರಸ್ಸನ್ನು ಛೇದಿಸಿದನು. ಹೇಗೆ ಉಲ್ಕೆಯು ಅಂತರಿಕ್ಷದಿಂದ ಭೂಮಿಗೆ ಬೀಳುವುದೋ ಅದೇ ರೀತಿಯಾಗಿ ಶಿಶುಪಾಲನ ಜೀವಜ್ಯೋತಿಯು ಭಗವಂತನ ಪಾದಾರವಿಂದಗಳಲ್ಲಿ ಲೀನವಾಯಿತು. ಪರೀಕ್ಷಿತನೇ, ಭಕ್ತವತ್ಸಲ ಭಗವಂತ ಶ್ರೀಕೃಷ್ಣ ಪರಮಾತ್ಮನ ಶಿಶುಪಾಲವಧಾದಿ ಲೀಲಾಮೃತಗಳ ಶ್ರವಣ ಮಾತ್ರದಿಂದಲೇ ಭಗವತ್ ಪ್ರೀತಿಯನ್ನು ಪಡೆದು ಭಗವತ್ ಪ್ರೀತಿಯನ್ನು ಪಡೆದು ಸ್ವರ್ಗಸ್ಥರಾಗುತ್ತಾರೆ ಅಥವಾ ಪಾಪ ಮೋಕ್ಷಸ್ಥರಾಗುತ್ತಾರೆ ಎಂಬಲ್ಲಿಗೆ ಶಿಶುಪಾಲವಧಾ ಪ್ರಸಂಗವು ಮಂಗಲವಾಗುತ್ತದೆ. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾ ನ್ಯಾಯೇನ ಮಾರ್ಗೇಣ ಮಹಿಂ ಮಹಿಷಾಃ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಕಾಲೇ ವರ್ಷತು ಪರ್ಜನ್ಯಃ ಪೃಥಿವೀ ಸಸ್ಯಶಾಲಿನಿ. ದೇಶೋಯಂ ಕ್ಷೋಭರಹಿತಃ ಸಜ್ಜನಾಃ ಸಂತು ನಿರ್ಭಯಾಃ.